ಕರ್ನಾಟಕ ರತ್ನ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಮದ್ದೂರು ತಾಲೂಕು ಭಾರತೀನಗರದ ಸುಮಾ ಚಿತ್ರಮಂದಿರದ ಆವರಣದಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರೊಂದಿಗೆ ಆಚರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಡಿಸಿ ತಮ್ಮಣ್ಣ ಅವರು ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಿ ನಂತರ ಕೇಕ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಡಿಸಿ ತಮ್ಮಣ್ಣ ಅವರು ಭಾನುವಾರ ಸಂಜೆ ನಾಲ್ಕು ಮೂವತ್ತರಲ್ಲಿ ಮಾತನಾಡಿದರು. ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಸಂಪಾದಿಸಿದ್ದಕ್ಕಿಂತ ಹೆಚ್ಚು ಕೀರ್ತಿ ಅಭಿಮಾನಿಗಳನ್ನು ಪುನೀತ್ ರಾಜ್ಕುಮಾರ್ ಅವರು ಸಂಪಾದಿಸಿದ್ದಾರೆ. ಕನ್ನಡ ಚಿತ್ರರಂಗ ಇಂತಹ ಯುವ ನಟನನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಕಳೆದುಕೊಂಡಿದ್ದು ದುರದೃಷ್ಟಕರ ಎಂದು ಸ್ಮರಿಸಿದರು. ಇನ್ನು ಗ್ರಾಮೀಣ ಪ್ರದೇಶದ ಕಲಾವಿದರು ಬೇಗೂರು ಕಾಲೋನಿ ಸಿನಿಮಾವನ್ನು ಚಿತ್ರೀಕರಣಗೊಳಿಸಿ ಬಿಡುಗಡೆಗೊಳಿಸಿದ್ದಾರೆ. ಈ ಸಿನಿಮಾ ಸಾಮಾನ್ಯವಾಗಿ ಗರೀಬರ ಸಮಸ್ಯೆಗಳ ಬಗ್ಗೆ ನಿರ್ಮಾಣ ಮಾಡಿರುವ ಯುವ ನಟರು ನಟಿಸಿರುವ ಬೇಗೂರು ಕಾಲೋನಿ ಚಿತ್ರ ಯಶಸ್ವಿಗೊಳಿಸಲಿ ಎಂದು ಹಾರೈಸಿದರು. ನಂತರ ಸುಮಾ ಚಲನಚಿತ್ರದಲ್ಲಿ ತಮ್ಮ ಅಭಿಮಾನಿಗಳು ಬೆಂಬಲಿಗರೊಂದಿಗೆ ಕುಳಿತು ಬೇಗೂರು ಕಾಲೋನಿ ಚಿತ್ರ ವೀಕ್ಷಿಸಿದರು. ಸುಮಾ ಚಿತ್ರಮಂದಿರದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳ ಬಳಗದ ಮೆಣಸ್ಕೆರೆ ರಾಜೇಶ್ ಎಂಬುವರು ಬೇಗೂರು ಕಾಲೋನಿ ಎಂಬ ಚಲನಚಿತ್ರ ಉಚಿತ ಪ್ರದರ್ಶನವನ್ನು ಪುನೀತ್ ಅಭಿಮಾನಿಗಳಿಗಾಗಿ ಏರ್ಪಡಿಸಿದರು. ಈ ವೇಳೆ ಬೇಗೂರು ಕಾಲೋನಿ ಚಿತ್ರದ ನಾಯಕ ನಟ ಮಂಜು, ಕಿರುತೆರೆ ನಟಿ ಲತಾ, ಮೆಣಸ್ಕೆರೆ ರಾಜೇಶ್, ಜಾತ್ಯತೀತ ಜನತಾ ದಳದ ತಾಲೂಕು ಘಟಕದ ಅಧ್ಯಕ್ಷ ಚಿಕ್ತಿಮ್ಮೇಗೌಡ, ಮುಖಂಡರಾದ ಕೆಟಿ ಸುರೇಶ್, ಅಣ್ಣೂರ್ ವಿನು, ಸಿದ್ದೇಗೌಡ, ಎಆರ್ ಚಂದ್ರೀಶ್, ಮನೋಹರ್, ಕರಡ್ಕೆರೆ ಯೋಗೇಶ್, ಗುಡಿಗೆರೆ ಬಸವರಾಜು, ತೊರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್, ಶ್ರೀನಿವಾಸ್, ಈಶಪ್ರಸಾದ್, ಬೊಪ್ಪಸಮುದ್ರ ಗೌರಿಶಂಕರ್, ಗುರುದೇವರಹಳ್ಳಿ ವಿನಯ್, ಮೆಣಸ್ಕೆರೆ ಸುರೇಶ್ ಸೇರಿದಂತೆ ಹಲವರಿದ್ದರು.
ಹಬ್ಬದ ಸಂದರ್ಭ ಇವತ್ತು. ರಾಜ್ಯದ ಎಲ್ಲೆಡೆ ನಿನ್ನೆ ಅವರ ಪ್ರಖ್ಯಾತ ಸಿನಿಮಾದಂಥ ಅಪ್ಪು ಸಿನಿಮಾವನ್ನು ಬಿಡುಗಡೆ ಮಾಡಿ ರಾಜ್ಯದಾದ್ಯಂತ ಬಿಡುಗಡೆ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬಿಟ್ಟರೆ ಅವರ ಹೆಸರನ್ನು ಅವರ ಮಟ್ಟಕ್ಕೆ ಇನ್ನೂ ಎತ್ತರಕ್ಕೆ ಬೆಳೆದಂಥ ಕಲಾವಿದ ಯಾರು ಆದರೂ ಇದ್ದರೆ ಅವರ ಸುಪುತ್ರ ದಿವಂಗತ ಅಪ್ಪು ಅವರು. ಅಪ್ಪು ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಲಿ ಹೋಗ್ತಾರೆ ಅನ್ನುವ ಇದು ಕಲ್ಪನೆ ಯಾರಿಗೂ ಕೂಡ ಇರಲಿಲ್ಲ. ಅದು ಈ ಕನ್ನಡ ಚಿತ್ರರಂಗದ ದುರದೃಷ್ಟ ಅಂತ ಅನಿಸುತ್ತೆ ಹಾಗೂ ಕನ್ನಡ ಜನತೆಯ ದುರದೃಷ್ಟ. ಅವರ ಅಕಾಲಿಕ ಮರಣ ಎಲ್ರಿಗೂ ಕೂಡ ಸಹಿಸಲಾರದಂಥ ದುಃಖವನ್ನು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ತಂದಿದೆ. ಇದನ್ನು ನಾವೆಲ್ಲ ನೋಡಿದ್ದೀವಿ. ಈ ಸಂದರ್ಭದಲ್ಲಿ ಅವರಿಗೆ ಭಗವಂತ ಶಾ ಶಾಶ್ವತವಾದ ಶಾಂತಿಯನ್ನು ಕೊಡಲಿ. ನಮ್ಮ ಗ್ರಾಮೀಣ ಪ್ರತಿಭೆಗಳು ತಮ್ಮ ಹೆಸರು ಮಂಜು ಇವಾಗ ಬಂದಿದ್ದಾರೆ. ಇನ್ನೂ ಅನೇಕರು ಇವತ್ತು ಚಿತ್ರರಂಗಕ್ಕೆ ಬರ್ತಾ ಇದ್ದಾರೆ ಗ್ರಾಮೀಣ ಪ್ರದೇಶದಿಂದ. ಹಿಂದೆ ಯಾರೂ ಇರಲಿಲ್ಲ, ಇವಾಗ ಅನೇಕರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಭಗವಂತ ಒಳ್ಳೆ ಶಕ್ತಿಯನ್ನು ಕೊಡಲಿ, ಅವರು ಯಶಸ್ವಿ ನಾಯಕರಾಗಿ ನಾಯಕರಾಗಿ ಬೆಳೀಲಿ.
ಅಂದರೆ ಸಾಮಾನ್ಯವಾಗಿ ಗರೀಬರ ಬಗ್ಗೆ, ಅವರ ಪರಿಸ್ಥಿತಿ ಹೇಗಿದೆ ಏನು ಅನ್ನೋದ್ರ ಬಗ್ಗೆ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿ ಇವರು ಮಂಜು ಅವರು ಅಭಿನಯಿಸಿದ್ದಾರೆ. ಈ ಚಿತ್ರ ಕೂಡ ಯಶಸ್ವಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಡೀಲಿ. ಅದಕ್ಕೆ ಕನ್ನಡಿಗರೆಲ್ಲರೂ ಕೂಡ ಇಂಥ ಗ್ರಾಮೀಣ ಪ್ರದೇಶದ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಈ ಚಿತ್ರವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಕರ್ನಾಟಕ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.